ನಾಳೆ ಶನಿ ಅಮಾವಾಸ್ಯೆ. ಶನಿ ದೋಷ ನಿವಾರಣೆಗೆ ತಪ್ಪದೆ ಎಲ್ಲರೂ ಈ ಕೆಲಸವನ್ನು ಮಾಡಿ. ನಾಳೆ ಇರುವಂಥ ಅಮಾವಾಸ್ಯೆ ಸಮಯ ಇಲ್ಲಿದೆ. ಸಾಮಾನ್ಯವಾಗಿ ಅಮಾವಾಸ್ಯೆಯು ಶನಿವಾರದಂದು ಬಂದರೆ ಅದನ್ನು ಶನಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಸ್ನಾನ, ದಾನ ಮತ್ತು ಶನಿ ದೇವರನ್ನು ಪೂಜಿಸುವುದರಿಂದ ಎಲ್ಲ ಕಷ್ಟಗಳಿಂದ ಪರಿಹಾರ ದೊರೆಯುತ್ತದೆ. ಜ್ಯೋತಿಷ್ಯದ ಪ್ರಕಾರ ಶನಿ ಅಮಾವಾಸ್ಯೆಯನ್ನು ಪೂರ್ವಜರನ್ನು ಮೆಚ್ಚಿಸಲು ಮತ್ತು ಶನಿಯ ದುಷ್ಟತನವನ್ನು ತೊಡೆದು ಹಾಕಲು ಅತ್ಯುತ್ತಮ ಅವಕಾಶವೆಂದು ಪರಿಗಣಿಸಲಾಗಿದೆ. ಈ ಒಂದು ಶನಿ ಅಮಾವಾಸ್ಯೆಯ ನಾಳೆಯ ಸಮಯವನ್ನು ನೋಡೋದಾದರೆ, ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶ್ರಾವಣ ಮಾಸದ ಈ ಒಂದು ಶನಿ ಅಮಾವಾಸ್ಯೆಯು ಆಗಸ್ಟ್ ಇಪ್ಪತ್ತೆರಡು ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಐವತ್ತೈದಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತ್ಮೂರು ಶನಿವಾರ ಬೆಳಿಗ್ಗೆ ಹನ್ನೊಂದು ಮೂವತ್ತೈದಕ್ಕೆ ಕೊನೆಗೊಳ್ಳುತ್ತದೆ. ಹೀಗಾಗಿ ಈ ಒಂದು ಶ್ರಾವಣ ಮಾಸದ ಶನಿ ಅಮಾವಾಸ್ಯೆಯನ್ನು ನಾಳೆ ಆಗಸ್ಟ್ ಇಪ್ಪತ್ತ್ಮೂರರಂದು ಆಚರಿಸಲಾಗುತ್ತದೆ. ಈ ಶುಭ ಸಮಯದಲ್ಲಿ ಸ್ನಾನ ಮಾಡಿ ದಾನ ಮಾಡಿ. ಅಮಾವಾಸ್ಯೆಯ ತಿಥಿಯಂದು ನದಿಯಲ್ಲಿ ಸ್ನಾನ ಮಾಡಿ ದಾನ ಮಾಡಲು ಉತ್ತಮ ಸಮಯವೆಂದರೆ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮೊದಲು. ಆದ್ದರಿಂದ ಸ್ನಾನ ಮಾಡಿ ದಾನ ಮಾಡಿ. ಶುಭ ಸಮಯ ಬೆಳಿಗ್ಗೆ ನಾಲ್ಕು ಮೂವತ್ತ್ನಾಲ್ಕರಿಂದ ಐದು ಇಪ್ಪತ್ತೆರಡರವರೆಗೂ ಕೂಡ ಮುಂದುವರಿಯುತ್ತದೆ. ಹೀಗೆ ಈ ಒಂದು ಶನಿ ದೋಷವನ್ನು ಕಳೆಯಲು ಉತ್ತಮ ಅವಕಾಶವೆಂದೇ ಹೇಳಬಹುದು. ಈ ಒಂದು ಅಮಾವಾಸ್ಯೆಯು ತುಂಬಾ ಅವಕಾಶವನ್ನು ಕಲ್ಪಿಸಿಕೊಡುವಂಥದ್ದು.